ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಸೋಮವಾರ ಬೆಳಗ್ಗೆ 8 ಗಂಟೆ ಆಗಿದೆ. ಸೊ ಇವಾಗ ನಾವು ಮುರುಡೇಶ್ವರದಲ್ಲಿದ್ದೀವಿ. ಏನೇನೇ ಬ್ಲಾಗ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಮುರುಡೇಶ್ವರದಿಂದ ನಾವು ದರ್ಶನಕ್ಕೆ ಹೋಗೋಕ್ಕೆ ಸೋಮವಾರ ದರ್ಶನ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಸ್ವಲ್ಪ ಲೇಟ್ ಆಯಿತು. ನಮ್ಮ ಮನೆಯವರು ಶಿಸ್ತಾಗಿ 6 ಗಂಟೆಗೆ ಅಲಾರಾಮ್ ಇಟ್ಟಿದ್ರು, ಬಟ್ ತಾತಪ್ಪ 7 ಗಂಟೆಗೆ ಬೀಳ್ಬಿಟ್ರು.
ಬಾ, ಬೇಗ ಟೈಮ್ ಆಯ್ತು.
ಸೊ ದರ್ಶನಕ್ಕೆ ಹೋಗಬೇಕು, ರೆಡಿಯಾಗಿದ್ದೀವಿ. ಇಲ್ಲೆಲ್ಲ ವಿಪರೀತ ಸೆಕೆ. ಸೊ ನನ್ನ ಮಕ್ಕಳು ರೆಡಿಯಾಗಿ ಆಚೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಮಕ್ಕಳು, ಅಪ್ಪು ಅಪ್ಪು ಯಶು ಕ್ಲೋಸ್ ಮಾಡ್ಕೊ ಬಾ.
ಡಬಲ್.
ನನ್ನ ಮಗನೇ ಕ್ಲೋಸು ಓಪನ್ ಎಲ್ಲ ಮಾಡೋದು ಇವಾಗ. ಅವ್ನು ನೋಡಿ ಹೆಂಗೆ ಕೂತವನೆ ರೆಡಿಯಾಗಿ.
ಯಾರು ಲಾಕ್ ಹಾಕ್ಬಿಟ್ಟವ್ರೆ.
ಏನು?
ಓಪನ್ ಹೆಂಗ್ ಮಾಡ್ತಾ ಇದ್ದಾರೆ?
ನಾವು ಸುಮ್ಮನೆ ಹಿಂಗಾಗ್ತಾ ಅಷ್ಟೇ.
ಅಷ್ಟೇ.
ಸೊ ಈ ರೂಮ್ಗಳಲ್ಲಿ, ಅಂದರೆ ಈ ದೇವಸ್ಥಾನಗಳಲ್ಲಿ ರೂಮ್ ಏನಿರುತ್ತೆ ಅದಕ್ಕೆ ಒಂದು ಕಾರ್ಡ್ ಕೊಡ್ತಾರೆ. ಕಾರ್ಡನ್ನ ಅದು ಇನ್ಸರ್ಟ್ ಮಾಡಿದ್ರೆ ಲೈಟು ಆನ್ ಆಗುತ್ತೆ, ಲಾಕು ಓಪನ್ ಆಗುತ್ತೆ. ಸೊ ಅದು ನಿನ್ನೆ ಎಲ್ಲ ನನ್ನ ಮಗ ಲಾಕ್ ಮಾಡಿದ್ದು ಓಪನ್ ಮಾಡಿದ್ದೆಲ್ಲ ಅವನೇ. ಬಟ್ ಇವತ್ತೇನೆಂದರೆ ಮರ್ತೋಗ್ಬಿಟ್ಟಿದ್ದ. ಅದು ಕಾರ್ಡ್ ಇರುತ್ತೆ ಅನ್ನೋದು ನಾವು ಮರ್ತೋಗಿದ್ದೀವಿ, ಅವನು ಮರ್ತೋಗಿದ್ದ. ಸೊ ಅಲ್ಲೇ ಒಂದು 10 ಮಿನಿಟ್ಸ್ ಟೈಮ್ ವೇಸ್ಟ್ ಮಾಡಿ ಅವ್ರನ್ನ ಕರೆದು ಕೇಳಿದ್ಮೇಲೆ ಕಾರ್ಡ್ ಎಲ್ಲೋಯ್ತು ಅಂತ ಹೇಳಿದ್ರು. ಆಮೇಲೆ ನಮಗೂ ಜ್ಞಾಪಕ ಬಂದು ಲಾಕ್ ಮಾಡ್ಕೊಂಡು ಬಂದ್ವಿ. ಸೊ ದೇವಸ್ಥಾನ ಏನು ಅಷ್ಟೊಂದು ಬೆಳಗ್ಗೆ ಹೊತ್ತು ರಶ್ ಇರಲಿಲ್ಲ, ಈಸಿಯಾಗಿ ದರ್ಶನ ಆಯಿತು. ಜನ ಇದ್ದರು ಬಟ್ ರಶ್ ಇರಲಿಲ್ಲ, ಈಸಿಯಾಗಿ ದರ್ಶನ ಆಯಿತು. ಸೊ ನಾವು ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ಟೋಕನ್ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಈ ಹೊರಗಡೆ ಹೋದಾಗ ಏನಂದರೆ ಮಕ್ಕಳನ್ನ ನಡೆಯೋ ಮಕ್ಕಳನ್ನಾದರೆ ಕರ್ಕೊಂಡು ಹೋಗ್ಬಿಡ್ಬೋದು, ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಹೋಗೋದು ತುಂಬ ಕಷ್ಟ. ಅದು ಈ ಸೆಕೆಲಂತೂ ಆಗೋದೇ ಇಲ್ಲ. ನಮ್ಮ ಮನೆಯವ್ರಿಗೆ ರೀಸೆಂಟಾಗಿ ಸ್ವಲ್ಪ ಭುಜ ಉಳ್ಕಿದೆ, ಅಂದರೆ ಕತ್ತಿಂದ ಕೈವರೆಗೂ ಕಂಪ್ಲೀಟಾಗಿ ನೋವಿದೆ ಅವ್ರಿಗೆ. ಸೊ ಅದು ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಇದ್ದೀವಿ, ಎಕ್ಸ್ರೇ ಮಾಡಿಸ್ಬೇಕಂತ. ಸೊ ಅದಕ್ಕಾಗಿ ಅವ್ರ ಹತ್ರ ನಾನು ಜಾಸ್ತಿ ಕೊಡಲಿಲ್ಲ. ಪಾಪ ಮತ್ತೆ ಜಾಸ್ತಿ ಆಗ್ಬೋದು ಅಂತ ಹೇಳಿ ಅವರು ಎತ್ಕೊಂಡ್ರು, ಇಲ್ಲ ಅಂತಲ್ಲ, ಬಟ್ ಜಾಸ್ತಿ ನಾನು ಅವ್ರ ಕೈಗೆ ಕೊಡಲಿಲ್ಲ ಅದಕ್ಕೆ. ಸೊ ಇವಾಗ ನಾನು ಸುಬ್ಬನ್ನ ಎತ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಮತ್ತು ಪೇಂಟ್ ಹೊಸ್ದಾಗಿ ಮಾಡಿಸ್ತಾಯಿದ್ರು. ಅದಕ್ಕೆ ನೋಡಿ ದೇವಸ್ಥಾನದ ಸುತ್ತ ಅದು ಕಂಬಿಗಳೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿ ಕಟ್ಟಿದ್ದಾರೆ, ಆದರೆ ಮೇಂಟೈನ್ ಮಾಡಿಲ್ಲ ಅಷ್ಟೇ. ಅಂದರೆ ಸುತ್ತಮುತ್ತ ಮೀನು ಹಿಡಿಯೋದೆಲ್ಲ ಇರೋದ್ರಿಂದ ಸ್ವಲ್ಪ ಸುತ್ತಮುತ್ತ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸ್ತು ಅಷ್ಟೇ. ಹಂಗಂತ ದೇವ್ರ ಸ್ಥಾನಕ್ಕೆ ಏನೋ ಹೇಳ್ತಾ ಇದ್ದೀನಿ ಅಂತಲ್ಲ, ಬಟ್ ನನಗೆ ಪರ್ಸ್ನಲ್ ಒಪಿನಿಯನ್ ಇತ್ತು ಅಷ್ಟೇ. ಮತ್ತು ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿತ್ತು. ಮತ್ತು ದೇವ್ರ ದರ್ಶನ ಫಸ್ಟ್ ಟೈಮ್ ಮಾಡಿದ್ದು, ಅದು ಕೂಡ ತುಂಬ ಪೀಸ್ಫುಲ್ ಅಂತ ಅನಿಸ್ತು. ಸೊ ಸೋಮವಾರದ ದಿನವೇ ನಾವು ಮುರುಡೇಶ್ವರ ದರ್ಶನ ಮಾಡಬೇಕಂತ ಅಂದ್ಕೊಂಡಿದ್ವಿ. ಸೊ ಕಂಪ್ಲೀಟಾಗಿ ಕೂಲಾಗಿ ದರ್ಶನ ಆಯಿತು. ಒಳಗಡೆ ತುಂಬ ಚೆನ್ನಾಗಿತ್ತು ಪ್ಲೇಸು. ಹಾಗೆಯೇ ಅಲ್ಲೇ ಉಪಹಾರ, ಊಟ ಎಲ್ಲ ವ್ಯವಸ್ಥೆ ಇತ್ತು. ಮತ್ತು ದೇವಸ್ಥಾನದ ಮುಂದೆ ನಿಂತು ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಚೆನ್ನಾಗಿ ಬಂದಿತ್ತು ಫೋಟೋ ಕೂಡ.
ಮತ್ತು ಮಕ್ಳ ಜೊತೆ ಎಲ್ಲಾದರೂ ಹೋದಾಗ ಅದೊಂದು ಮೆಮೊರಿ ಇರುತ್ತೆ. ಸೊ ನಾವು ಎಲ್ಲಿ ಹೋದ್ರೂ ನಮ್ಮ ಫೋಟೋ ಫೋನಲ್ಲಿ ಇದ್ದರೂ ಕೂಡ ಒಂದು ಫೋಟೋ ಥರ ತೆಗೆಸ್ಕೊಂಬರ್ತೀವಿ. ಯಾಕಂದರೆ ಅದು ನೆಕ್ಸ್ಟು ನಾವು ನೋಡೋಕ್ಕೆ ಒಂದು ಮೆಮೊರಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸೊ Finally ನಾವು ದೇವ್ರ ದರ್ಶನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ಅಲ್ಲಿಂದ ಉಪಹಾರ ತಿಂದ್ಕೊಂಡು, ಸುಬ್ಬು ಏನೂ ತಿಂದಿರಲಿಲ್ಲ ಅಂತ ಅವನಿಗೂ ಕೂಡ ಬೇರೆ ಕಡೆ ತಿನ್ನಿಸ್ಕೊಂಡು, ರೂಮ್ ಕರೆಕ್ಟಾಗಿ 10:30 ಚೆಕ್ಔಟ್ ಇತ್ತು. ಸೊ ಅವ್ರು ಯಾವ ಟೈಮ್ಗೆ ಹೇಳ್ತಾರೋ ಆ ಟೈಮ್ಗೆ ಚೆಕ್ಔಟ್ ಮಾಡಬೇಕು. ಸೊ 10:30 ಮೇಲೆ ಅಲ್ಲಿ ಬಿಸಿನೀರಿನ ವ್ಯವಸ್ಥೆ ಇರೋಲ್ಲ. ಸೊ ಅದಕ್ಕಾಗಿ ಅವ್ರು 10:30 ಟೈಮ್ ಕೊಟ್ಟಿದ್ರು, ನಾವು 10:30ಗಿಂತ ಒಳಗಡೆನೇ ಚೆಕ್ಔಟ್ ಮಾಡಿಬಿಟ್ಟಿದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಫಸ್ಟ್ ಟೈಮ್ ಮುರುಡೇಶ್ವರ ನೋಡಿದ್ದು, ಶಾಪಿಂಗ್ ಹಾಗೆ ವಾಟರಲ್ಲಿ ಆ್ಯಕ್ಟಿವಿಟೀಸ್ ಅದೆಲ್ಲ ನಾವು ರೆಕಾರ್ಡ್ ಮಾಡಿಲ್ಲ, ಯಾಕಂದರೆ ಮೊಬೈಲ್ ತಗೊಂಡು ಹೋಗಿರಲಿಲ್ಲ. ಸೊ ನಾವು ಈ ಹೊನ್ನಾವರ ಬೀಚ್ಗೆ ಹೋದಾಗ ಮೊಬೈಲ್ ತೊಗೊಂಡು ಅದನ್ನೇ ಕಾಯ್ಕೊಂಡು ಕುತ್ಕೊಳ್ಳೋಂಗಾಗಿತ್ತು. ಸೊ ಇಲ್ಲೂ ಹಂಗೆ ಆಗೋದು ಬೇಡ ಅಂತೇಳಿ ಎಂಜಾಯ್ ಮಾಡಬೇಕು ಅಂತೇಳಿ ಮೊಬೈಲ್ಗಳನ್ನ ರೂಮಲ್ಲೇ ಇಟ್ಬಿಟ್ಟು ಹೋಗಿದ್ವಿ. ಸೊ ಯಶು ಹೆಂಗೋ ಮೊದಲೇ ಹೋಗ್ತಾಯಿದ್ದ, ನಾನು ಸುಬ್ಬನ ಎತ್ಕೊಂಬರೋಷ್ಟರಲ್ಲಿ ಆಲ್ಮೋಸ್ಟ್ ಟಯರ್ಡ್ ಅಂತ ಹೇಳ್ಬೋದು. ಮತ್ತು ಸೆಕೆ ಜಾಸ್ತಿ ಅಲ್ಲೆಲ್ಲ, ಈ ಹೊನ್ನಾವರ ಸೈಡು ಅಷ್ಟೇ, ಮತ್ತು ಮುರುಡೇಶ್ವರದಲ್ಲಂತೂ ವಿಪರೀತ ಸೆಕೆ, ಒಂದು ನಿಮಿಷ ಫ್ಯಾನ್ ಇಲ್ದಿರ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸೆಕೆ. ನಾವು ಅನ್ಕೋತೀವಿ ನಮ್ಮ ಕಡೆಯೇ ಜಾಸ್ತಿ ಸೆಕೆ ಅಂತ, ಬಟ್ ಇಲ್ಲಂತೂ ವಿಪರೀತ ಸೆಕೆ. ಇನ್ನು ಧರ್ಮಸ್ಥಳ ಕಡೆ ಎಲ್ಲ ಫುಲ್ಲು ಸ್ವೆಟ್ ಆಗಿಬಿಡ್ತೀವಿ, ಮತ್ತು ಮೈಯೆಲ್ಲ ಫುಲ್ಲು ಒಂಥರ ಅಂಟಂಟು ಥರ ಆಗ್ಬಿಡುತ್ತೆ ಅಲ್ಲೆಲ್ಲ ನಾವು ಹೋಗ್ತಾಯಿದ್ರೆ, ಆ ಥರ ಆಗತ್ತೆ. ಸೊ ನಿಮಗೂ ಹಿಂಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಹೇಳಿ ನೋಡಿ. ದೇವಸ್ಥಾನದಿಂದ ಬೀಚ್ ವ್ಯೂ ಎಷ್ಟು ಸಖತ್ತಾಗಿ ಕಾಣ್ತಾಯಿದೆ ಅಂತ ನನಗಂತೂ ತುಂಬಾ ಇಷ್ಟ ಆಯ್ತು ಅಲ್ಲಿ ನೋಡೋಕ್ಕೆ. Friends, welcome back. Time ಆಗಿದೆ 11:30. ನಾವು ಯಾವುದು ಮುರುಡೇಶ್ವರದಲ್ಲಿ ದರ್ಶನ ಮಾಡಿದ್ವಿ. ಅದಾದಮೇಲೆ ನಾವು ಅಲ್ಲೇ ಉಪಹಾರ ಕೊಟ್ಟರು ಮುರುಡೇಶ್ವರದಲ್ಲಿ, ಉಪ್ಪಿಟ್ಟು ಮತ್ತು ಅವಲಕ್ಕಿ ಉಪ್ಕರಿ ಕೊಟ್ಟಿದ್ರು. ಸೊ ಅಲ್ಲೇ ತಿಂದ್ಕೊಂಡು, ಸುಬ್ಬು ಅಲ್ಲಿ ತಿನ್ನಲಿಲ್ಲ, ಅದಕ್ಕೆ ಬೇರೆ ಕಡೆ ತಿನ್ನಿಸ್ಕೊಂಡು ಅಲ್ಲಿಂದ ರೂಮ್ ಚೆಕ್ಔಟ್ ಮಾಡಿದ್ವಿ. ಸೊ ಅದಾದಮೇಲೆ ಅಟ್ ಪ್ರೆಸೆಂಟ್ 11:30ಲಿ ನಾವು ಉಡುಪಿನಲ್ಲಿದ್ದೀವಿ. ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಹೋಗ್ತಾಯಿದ್ದೀವಿ. ಇನ್ನೇನು 100 ಮೀಟರ್ಸ್ ಇದೆ ಕೃಷ್ಣ ಮಠ ಅಷ್ಟೇ. ಸೊ ಇಲ್ಲಿ ಏನೆಲ್ಲ ನೋಡೋಂಥ ಪ್ಲೇಸಸ್ ಇದೆ ಅಂತ ಒಂದ್ಸರಿ ಸರ್ಚ್ ಮಾಡಿ ನೋಡಿ ಆಮೇಲೆ ಹೋಗೋದು. ರಶ್ ಇಲ್ಲ ಅಲ್ವಾ ರೀ?
ರಶ್ ಏನಿಲ್ಲ, ಗಾಡಿ ಏನು ಜಾಸ್ತಿ ಇಲ್ಲ.
ಜಾಸ್ತಿ ಇಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡ್ಬೋದು. ಉಡುಪಿ ಅಂದರೆ ನಾನು ನಮ್ಮ ಮಾವ ಎಲ್ಲ ಅದೇ ನಮ್ಮ ಯಶುಗೆ ಅಕ್ಷರಾಭ್ಯಾಸ ಮಾಡ್ಸೋಕೆ ಬಂದಿದ್ವಲ್ಲ,
ರಶ್. ಹಾಂ.
ಆವಾಗ ಅಮ್ಮ, ನಾನು, ನೀವು, ನಮ್ಮ ಮಾವ ಎಲ್ಲ ಹೋಗಿದ್ವಿ. ಅವಾಗೇ ಲಾಸ್ಟ್ ಅನ್ಕೋತೀನಿ. ಮತ್ತೆ ಅದೇ ಲಾಸ್ಟ್, ಮತ್ತೆ ಹೋಗಿಲ್ಲ ಫ್ರೆಂಡ್ಸ್.
ಮಠ ಮಠ ಎಲ್ಲಿರುತ್ತಪ್ಪ?
ಅಲ್ಲ, ಐತೆ ಕಣಿರ, ಸುಮ್ಮನೆ ಹಿಂಸೆ ಇತ್ತು.
ಸೊ ಇದೆ ಶ್ರೀ ಕೃಷ್ಣ ಮಠ ಉಡುಪಿ. ಸುಬ್ಬು ಹುಟ್ಟಾಗಿಂದ ಬಂದಿರಲಿಲ್ಲ ನಾವು. ಇನ್ನು ಇದೆಲ್ಲ ತುಂಬ ರಶ್ ಇರುತ್ತೆ ಧರ್ಮಸ್ಥಳ ಅದೆಲ್ಲ, ಅದಕ್ಕೆ ಆ ಕಡೆ ಹೋಗ್ತಾ ಇಲ್ಲ.
ಧರ್ಮಸ್ಥಳಕ್ಕೆ ಹೋಗ್ತಾ ಇಲ್ಲ ನಾವು.
ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡು ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ, ಸ್ಟೇ ಟ್ಯೂನ್. ಸೊ ಸಖತ್ತು ನಿದ್ದೆ ಮಾಡಾಕ್ಬಿಟ್ಟಿದ್ದೀನಿ ನಾನಂತೂ.
ನಾನು ಅಮ್ಮ ಮಕ್ಕಳು ಬರೀ ನಿದ್ದೆ ಹೊಡೆದಿದ್ದು ನಿನ್ನೆ.
ನಾನು ಮಾಡ್ದೇ ಇಲ್ಲ.
ಲೈಕ್ ನಡಿಯೋ, ನನಗೆ ನೀರು ಕೂಡ.
ನಾನು ಸುಬ್ಬು ಮಾತ್ರ ನಿದ್ದೆ ಮಾಡಿದ್ದೀವಿ ಚೆನ್ನಾಗಿ.
ಇವತ್ತು
ನಿನ್ನೆ ಮಲಗಿರೋದೇ 3 ದಿನಕ್ಕೆ ಆಯ್ತದ. ಯಶಸ್ ಅವ್ರು ತಗೋ, ಚುಬ್ಬು ಎದ್ದೇಳ್ತಾ ಇದ್ದ ಚುಬ್ಬು ಫೋನ್ ತಗೋ ಪಪ್ಪು.
ಎದು ಸುಬ್ಬು.
ಬರೇ ಚುಬ್ಬು, ಹೋಗೋಣ ಬಾಯ್, ಹೋಗೋಣ ಬಾರೆ.
ಇಲ್ಲೇ ಬಿಟ್ಟು
ಎದ್ದು.
ಸೊ Finally ನಾವು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಬಂದ್ವಿ. ಅಲ್ಲಿ ಬಂದಮೇಲೆ ವಿಪರೀತ ಬಿಸಿಲು, ಕಾಲೆಲ್ಲ ಬೆಂದೋಯ್ತು, ಅಷ್ಟು ಬಿಸಿಲಾಗೋಗ್ಬಿಟ್ಟಿತ್ತಲ್ಲಿ. ಸೊ ಭಜನೆ ಎಲ್ಲ ಮಾಡ್ತಾಯಿದ್ರು. ಮತ್ತು ಅವತ್ತೇನೋ ವಿಶೇಷವಾಗಿ ಪೂಜೆ ಕೂಡ ಇತ್ತು. ಸೊ ಅದಕ್ಕೆ ತುಂಬ ಹೊತ್ತು ವೆಯ್ಟ್ ಮಾಡಿಸ್ಬಿಟ್ರು. ಕ್ಯೂ ಅಲ್ಲಿ ತುಂಬ ಜನ ನಿಂತ್ಕೊಂಡು 1-2 ಅವರ್ಸ್ವರೆಗೂ ವೆಯ್ಟ್ ಮಾಡಿದ್ದೀವಿ ದರ್ಶನಕ್ಕೆ. ಜನ ಏನು ಅಷ್ಟಿರಲಿಲ್ಲ, ಬಟ್ ಅಲ್ಲಿ ಬ್ಲಾಕ್ ಮಾಡಿಬಿಟ್ರೇನೋ ಪೂಜೆ ನಡೀತಾ ಇದೆ ಅಂತ. ಸೊ ಬ್ಲಾಕ್ ಮಾಡಿದ್ರಿಂದ ಕ್ಯೂ ಅಲ್ಲಿ ವೆಯ್ಟ್ ಮಾಡೋದಾಯ್ತು ಅಷ್ಟೇ. ಸೊ ನಾವು ಬರೋದು ಬಂದಿದ್ದೀವಿ, ವಾಪಸ್ ಹೋಗೋದು ಬೇಡ, ದೇವರು ಹೆಂಗೆ ಕಷ್ಟ ಇದ್ದರೂ ದೇವ್ರು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ವಾಪಸ್ ಬರಲಿಲ್ಲ. ಆ ಕ್ಯೂ ಅಲ್ಲಿ ವೆಯ್ಟ್ ಮಾಡಿ ಆಮೇಲೆ ದರ್ಶನ ಮಾಡ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ಬಂದಿದ್ದಾಗ ನಮ್ಮ ಮಾವ, ನಮ್ಮಮ್ಮ, ಅಂದರೆ ನಮ್ಮ ಅತ್ತೆ ಅಲ್ಲ, ನಮ್ಮಮ್ಮ, ನಮ್ಮ ಮಾವ, ನಾನು, ಯಶು, ನಮ್ಮ ಮನೆಯವರು 5 ಜನ ಬಂದಿದ್ವಿ. ಯಶುಗೆ ಶೃಂಗೇರಿಲಿ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿ ಬಂದಿದ್ದಾಗ ಉಡುಪಿಗೂ ಕೂಡ ಬಂದ್ಬಿಟ್ಟು ಹೋಗಿದ್ವಿ. ಸೊ ಅದಾದಮೇಲೆ ಇವತ್ತೇ ನಾನು ಉಡುಪಿಗೆ ಬರ್ತಾ ಇರೋದು. ಸೊ ಉಡುಪಿನಲ್ಲಿ ನಾನು ಆವಾಗ ನಮ್ಮಮ್ಮ ಕರ್ಕೊಂಬಂದಿದ್ದಾಗ ಬರೀ ನೆಲದಲ್ಲಿ ಊಟ ಮಾಡಿದ್ದೆ. ಯಾರೋ ಮಾಡ್ತಾಯಿದ್ರು ಅಂತ ನೋಡಿ, ಇಲ್ಲ ನಂಗೆ ನೆಲದ ಮೇಲೆ ಬೇಕು ಅಂತೇಳಿ ಊಟ ಮಾಡಿದ್ದೆ. ಅದೊಂದು ಮೆಮೊರಿ ನನಗೆ ಉಡುಪಿಲಿ. ನೋಡಿ ಎಷ್ಟು ಜನ ಕ್ಯೂ ನಿಂತಿದ್ದಾರೆ ಅಂತ. ಬಟ್ ಅವರು ಎಷ್ಟು ಜನ ಕ್ಯೂ ನಿಂತ್ರೂ ಆ ಪೂಜೆ ಮುಗಿಯೋವರೆಗೂ ಬಿಡಲೇ ಇಲ್ಲ. ಸುಮಾರು ಒಂದು 2 ಅವರ್ಸ್ ವಯಸ್ಸಾದವರು, ಮಕ್ಕಳು, ಎಳೆ ಮಕ್ಕಳು ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ಪಾಪ ಸೆಕೆಯಲ್ಲಿ ಎಷ್ಟು ಕಷ್ಟಪಡ್ತಾಯಿದ್ರು ಪೂಜೆ ಮುಗಿಯೋವರೆಗೂ ಬಿಡಲಿಲ್ಲ. ಅದೊಂದು ಬೇಜಾರಾಯಿತು. ಆಮೇಲೆ 2 ಅವರ್ಸ್ ಆದಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ನಾವು ಧರ್ಮಸ್ಥಳ ಸೌತಡ್ಕ ಹೋಗಿ ವಾಪಸ್ ಬಂದ್ವಿ. ಸೊ ಫ್ರೆಂಡ್ಸ್, welcome back. ಟ್ರಿಪ್ ಇಂದ ಬಂದಮೇಲೆ ನಾನು ಮನೆ ವ್ಲಾಗ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಫಸ್ಟ್ ವ್ಲಾಗ್ ಇದು ವಿತೌಟ್ ಮನೆ ಲೈಟಿಂಗ್ಸ್ ನೀವು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ವೀಡಿಯೋ ಮಾಡೋಕ್ಕೆ ಅಂತ ದೊಡ್ಡದೊಂದು ರಿಂಗ್ ಲೈಟ್ ಕೊಡಿಸಿದ್ದಾರೆ. ಅದ್ರದ್ದು 3800,
3,500. ಹ್ಞೂ,
4090 ರೂಪಾಯಿ.
4,090. ನಾನು ಏನಾರ ಬೆಳ್ಳ ಕಾಣಿಸ್ಲಿ ಅಂತ.
ಏನಿಲ್ಲ ಫ್ರೆಂಡ್ಸ್, ಹಂಗೆ ಬೆಳಗಿದ್ದೀನಿ ನಾನು. ನಮ್ಮ ಮನೆಯವ್ರು ಡೌ ಮಾಡ್ತಾರೆ ಸ್ವಲ್ಪ. ಸೊ ಎಸ್, ಇದನ್ನು ಕೊಡಿಸಿದ್ರು. ಸೊ ಇದೇ ಲೈಟಿಂಗಲ್ಲಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಸೆಕೆ ಆಗ್ತಾಯಿದೆ ಅಷ್ಟೇ.
ಆ್ಯಕ್ಚುಲಿ ಇದು ಒಂದು 5 ವರ್ಷದ ಹಿಂದೆ ತಗೋಬೇಕಾಯ್ತು.
ನಾನೇನಂದ್ರೆ ಒಂದು ಸ್ವಲ್ಪ ಸ್ಟ್ರೆಂತು, ಕ್ವಾಲಿಟಿ ಅದೆಲ್ಲ ಏನೂ ನೋಡಲ್ಲ, ಸುಮ್ಮನೆ ಅದೊಂದು ತಗೊಬಿಡ್ತೀನಿ. ನಮ್ಮ ಮನೆಯವರು ಇವಾಗ ಒಂದು ನನ್ನ ಹತ್ರ ಹೆವಿ ಟ್ರೈಪಾಡ್ ಇದೆಯಲ್ಲ, ಅದು ಅವರೇ ತೊಗೊಂಡಿದ್ದೆ. ಅದು ಡಿಜಿಟೆಕ್ ಏನು ಚೆನ್ನಾಗಿದೆ ಇದು ಅಷ್ಟೇ ಹೆವಿ, ತುಂಬ ಚೆನ್ನಾಗಿದೆ ಇದು.
ಡಿಜಿಟೆಕ್.
ಅಂದರೆ ಮೊದಲಿದ್ದು ಬೇಸಿಕ್ ಡಿಜಿಟೆಕ್ ಇತ್ತು, ಬಟ್ ಇವಾಗ ಪ್ರೊಫೆಷ್ನಲ್ ಡಿಜಿಟೆಕ್ ಇದೆ. ಸೊ ಬೇಕಿತ್ತು.
ಕೇಳ್ತಾ ಇದ್ನಿ. ಆಮೇಲೆ DJI mike,
DJ mic,
ಆಮೇಲೆ ಡ್ರೋನು.
ಡ್ರೋನ್.
ಎಲ್ಲ ಕೇಳ್ತಾ ಇದ್ದೀನಿ, ನಾನು ಹೆಂಡತಿ ಕೊಡಿಸ್ತಾ ಇಲ್ಲ.
ಪರ್ಮಿಷನ್ ಕೊಡ್ತಾ ಇಲ್ಲ, ಕೊಡಿಸ್ತಾ ಇಲ್ಲ ಅಲ್ಲ, ಪರ್ಮಿಷನ್ ಕೊಡ್ತಾ ಇಲ್ಲ. ಏನಕ್ಕೆ ಸುಮ್ಮನೆ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಅವರೆಲ್ಲ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಅನು ಅಕ್ಕ ಮಾತ್ರ ಮೈಕ್ ನಾನೇ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ರೋಡ್ ಮೈಕ್ ಅವ್ರದ್ದು. ನೋಡೋಣ ಏನಾಗುತ್ತೆ ಅಂತ. ಸೊ ಎಸ್, ಟ್ರಿಪ್ಪಿಂದ ಬಂದಮೇಲೆ ಇದು ಮನೇಲಿ ರೆಕಾರ್ಡ್ ಮಾಡ್ತಾ ಇರೋಂಥ ಫಸ್ಟ್ ವ್ಲಾಗ್, ಟ್ರಿಪ್ ವ್ಲಾಗ್ ಜೊತೆನೇ ಆಗುತ್ತೋ ಇಲ್ಲ ಏನೋ ಗೊತ್ತಿಲ್ಲ, ಒಟ್ಟು ಶೇರ್ ಮಾಡ್ತೀನಿ. ಸೊ ನಾನು ಇದನ್ನು ಒಂದು ಲಿಪ್ಸ್ಟಿಕ್ ತೊಗೊಂಡಿದ್ದೆ. ಇದು ಯಾವುದ್ರಲ್ಲಿ ತೊಗೊಂಡಿದ್ದು ಗೊತ್ತಾ?
ಇದು ಯಾವ್ದ ಇದ್ರಲ್ಲ, ಯಾವುದು ವಾಟ್ಸಪ್ ಅಲ್ಲ ಅಥವಾ ಇನ್ಸ್ಟಾಗ್ರಾಮ್?
ಏನು ಗೊತ್ತಾ, ಇದು ರಿಂಗ್ ಲೈಟ್ ಬುಕ್ ಮಾಡಿದಾಗ ಒಂದು ಸ್ಕ್ರ್ಯಾಚ್ ಕಾರ್ಡ್ ಬಂದಿತ್ತು. ಆ ಸ್ಕ್ರ್ಯಾಚ್ ಕಾರ್ಡಲ್ಲಿ 699 ಲಿಪ್ಸ್ಟಿಕ್ಕು ಜಸ್ಟ್ 1 ರುಪೀಸ್ಗಿದೆ ಅಂತ ಕೊಟ್ಟಿದ್ರು.
1 ರುಪೀಸ್ಗೆ.
ನಾನು ಬುಕ್ ಮಾಡೋದು 199 ಶಿಪ್ಪಿಂಗ್ ಚಾರ್ಜಸ್ ಅಂತ ತೊಗೊಂಡು ಕಳ್ಸ ನೀವೇ ತಾನೇ ಇಸ್ಕೊಂಡು.
ನಾನು ಬುಕ್ ಮಾಡಿಲ್ಲ, ನಾನು ಬುಕ್ ಮಾಡಿಲ್ಲ ಅಂತ ನಾನು ಅದು
ನಾನು 1 ರೂಪಾಯಿ ಬುಕ್ ಮಾಡಿದ್ದು ಜ್ಞಾಪಕ ಇತ್ತು. 199 ಶಿಪ್ಪಿಂಗ್ ಚಾರ್ಜಸ್ಸು ಮತ್ತು ಎಲ್ಲ ಇದು ದೊಡ್ಡ ಸ್ಕ್ಯಾಮ್ ಆಗೋಯ್ತಿದ್ದು, ವೇಸ್ಟ್. ನಾನು 1 ರೂಪಾಯಿ ಅಲ್ವಾ ಅಂತ ಬುಕ್ ಮಾಡಿದೆ. ಸೊ ನೋಡಿ, ಇದರಲ್ಲಿ ಇದೆ, ಬಟ್ ಚಿಕ್ಕ ಚಿಕ್ಕ ಜಾಸ್ತಿ ನೋಡಿ, ಇಷ್ಟೇ.
ಅದು ಯೂಸ್ ಇಲ್ವಾ ಹಂಗಾರೆ? ಬ್ರ್ಯಾಂಡ್ ಅದು?
ಬ್ರ್ಯಾಂಡ್ ಮೈಗ್ಲಾಮ್. ಇಷ್ಟೇ, 6 ಕಲರ್ಸ್ ಬಂದಿದೆ. ಇದಕ್ಕೆ ಜಸ್ಟು 1 ರುಪೀಸ್ ಅಂತ ಬುಕ್ ಮಾಡಿದೆ. ಅದು ನೋಡಿದ್ರೆ 199 ಶಿಪ್ಪಿಂಗ್ ಚಾರ್ಜಸ್ ಸಿಕ್ತು. ಸೊ ಟೆಕ್ಸ್ಚರು, ಕಲರು ಎಲ್ಲ ಚೆನ್ನಾಗಿದೆ. ಬೇಕಾದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಅಥವಾ ನೀವು ಒಂದು ಸ್ವಲ್ಪ ಹೈ ಬಜೆಟಲ್ಲಿ ಫ್ಲಿಪ್ಕಾರ್ಟಲ್ಲಿ ಶಾಪ್ ಮಾಡಿದ್ರೆ ಅದರಲ್ಲೇ ಬರುತ್ತೆ, ತೊಂದರೆ ಇಲ್ಲ. ಸೊ ಇಷ್ಟೇ ಗೈಸ್. ಮತ್ತು ನನ್ನ ಮನೆಯವ್ರಿಗೆ ಪಾಪ ಅಲ್ಲಿಂದ ಬರುವಾಗ ಹಿಂಸೆ ಕೊಟ್ಟು ಹಾಸನಕ್ಕೆ ಕರ್ಕೊಂಡೋಗಿದ್ದೆ. ಹೇಳಿ ಬನ್ನಿ, ಅದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅದೊಂದು ಅವರು ಆ ಟ್ರಾಫಿಕ್ ಅಲ್ಲಿ ಬೇರೆ ನನ್ಗೊಂಥರ ಹಿಂಸೆ ಆಗೋಯ್ತಲ್ಲಿ.
ಆದರೂ ನಾನು ಬೇಜಾರು ಮಾಡ್ಕೊಡ್ತೀನಿ ಅಂತ ಏನು ತೋರಿಸ್ಕೊಳ್ಳಿಲ್ಲ ಆಚೆ.
ಪಾಪ ನನ್ನ ಹೆಂಡತಿ ಬೇಜಾರಲ್ಲ ಅವಳೆ ಅಂದ್ಬಿಟ್ಟು ಕರ್ಕೊಂಡ್ರೆ ಅಷ್ಟೇ.
ನನಗೆ ಮಂಗ್ಳೂರಿಗೆ ಹೋಗ್ಬೇಕಂತ ಇತ್ತು ಫ್ರೆಂಡ್ಸ್. ಮಂಗ್ಳೂರಿಗೆ ಯಾಕೆಂದರೆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕಂತ ಆಸೆ ಇತ್ತು. 3-4 ಸಲಿಂದ ಕೇಳ್ತಾನೆ ಇದ್ದೀನಿ. ಅಲ್ಲಿ ಶೆಕೆ ಶೆಕೆ ಅಂತ ಹೋಗೋಕ್ಕೆ ಆಗ್ತಾಯಿಲ್ಲ. ಅದೇನೋ ಮಂಗ್ಳೂರಿಗೂ ನನಗೂ ಆಗಿ ಬರ್ತಾಯಿಲ್ಲ. ನಾವೇನು ಮಾಡಿದ್ವಿ, ಉಡುಪಿಗೆ ಹೋಗಿ
ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಸೆಕೆ ಅಲ್ಲಿ. 46, 47 ಹಿಂಗ್ ಹೋಯ್ತಾರೆ.
ಉಡುಪಿಗೆ ಹೋಗಿ ಉಡುಪಿಯಿಂದ ಧರ್ಮಸ್ಥಳ, ಸೌತಡ್ಕ ಅಷ್ಟು ಮುಗಿಸ್ಕೊಂಡು ಬಂದ್ಬಿಟ್ವಿ. ಮಂಗ್ಳೂರಿಗೆ ಹೋಗಲಿಲ್ಲ, ಅದು ನಂಗೆ ಒಂದು ಸ್ವಲ್ಪ ಬೇಜಾರಿತ್ತು. ಆ್ಯಂಡ್ ಅದಾದಮೇಲೆ ಹೋಗಲಿ, ನಂಗೆ ಹಾಸನ್ಗಾದರೂ ಕರ್ಕೊಂಡು ಹೋಗಿ ಅಂತ ಹೇಳಿದೆ. ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದರು. ನಾನು ಹಾಕಿದ್ದಿದ್ದು ಮ್ಯಾಪಲ್ಲಿ, ನಾನು ಹಾಕಿದ್ದಿದ್ದು ಲೊಕೇಶನಲ್ಲಿ ಅಂಗಡಿ ಇರಲಿಲ್ಲ. ಹಾಸನ್ ಬಸ್ ಸ್ಟಾಪ್ ಹತ್ರ ಹೋದ್ವಿ, ಅಂಗಡಿ ಇರಲಿಲ್ಲ. ಆಮೇಲೆ ಅದೇನಂದರೆ ಗಲ್ಲಿ ರೋಡು, ಹಿಂಗೋಗಿ ಹಿಂಗೋಗಿ ಹಿಂಗೆ ಬರಬೇಕು. ಹಾಸನ್ ನಾನು ನೋಡಿದಾಗ್ಲೂ ಇದಕ್ಕೂ ಸಾಕಷ್ಟು ಚೇಂಜಸ್ ಇದೆ.
ಮೊನ್ನೆ
ಹಾಸನ್ನು ಸಖತ್ತು ಚೇಂಜಸ್ ಇದೆ. ಸೊ ಅದೇ ಅಲ್ಲೆಲ್ಲ ಕರ್ಕೊಂಡು ಹೋದರು ಪಾಪ, ಗಲ್ಲಿ ರೋಡಲ್ಲೆಲ್ಲ ಕರ್ಕೊಂಡೋಗಿ ಫೈನಲಿ ನಾನು ಪಾತ್ರೆ ಅಂಗಡಿದೇ ಅಡ್ರೆಸ್ ಹಾಕ್ದೆ. ಬಸ್ ಸ್ಟಾಪ್ ಹತ್ರ ನೋಡ್ರೆ ಏನೂ ಇಲ್ಲ, ಅಲ್ಲಿ ಫ್ಲೈಓವರೇ ಇರೋದು ಹಾಸನಲ್ಲಿ. ನಾನು ಅವಾಗ ನಮ್ಮ ದೊಡ್ಡಪ್ಪ ಅವ್ರು ಇದ್ದಾಗ ಹೋಗಿದ್ದಿದ್ದು ಹಾಸನ್ಗೆ. ಅದು ಬಿಟ್ಟರೆ ನಾನು ಹೋಗೇ ಇರಲಿಲ್ಲ, ಮೊನ್ನೆನೇ ಹೋಗಿದ್ದು. ಅದು ನೈಟು. ನಾವು ಹೋಗಿದ್ದು ಎಷ್ಟು ಗಂಟೆ?
7:30.
7, 7:30 ಆಗಿತ್ತು. ಆ್ಯಕ್ಚುಲಿ ಅದು ಹಿಂಗೆ ಕಟ್ಟಾಗಬೇಕಾಗಿತ್ತು, ಅವ್ರು ಸ್ಟ್ರೈಟ್ ಹೊಟ್ಟೋದ್ರು. ಅದಾದಮೇಲೆ ಮತ್ತೆ 3 ಕಿಲೋಮೀಟರ್ಸ್ ಬಳಸ್ಕೊಂಬಂದ್ವಿ. ಸೊ ಹಂಗಾಗಿ ಅಲ್ಲೆಲ್ಲ ಗಲ್ಲಿ ರೋಡಲ್ಲೆಲ್ಲ ಹೋಗಿ ಆಮೇಲೆ ಮಂಗಳೂರು ಪಾತ್ರೆ ಅಂಗಡಿಗೆ ಹೋದ್ವಿ. ಅಲ್ಲಿ ಒಂದೇ ಹೆಸ್ರಲ್ಲಿ ಒಂದು 2-3 ಅಂಗಡಿ ಇದೆ. ನನಗೂ ಕನ್ಫ್ಯೂಸ್ ಆಗೋಯಿತು, ಸಿಗುತ್ತೋ ಸಿಗಲ್ವೋ ಅಂದ್ಕೊಂಡು ಹೋದೆ. ಫೈನಲಿ ನಾನು ಏನು ತಗೋಬೇಕು ಅಂತ ಇದ್ದೆ ಪಾತ್ರೆಗಳೆಲ್ಲ ಸಿಕ್ತು. ನೆಕ್ಸ್ಟ್ ವ್ಲಾಗಲ್ಲಿ ಅದೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆ ಪಾತ್ರೆಗೋಸ್ಕರನೇ ಮಂಗಳೂರು ಪಾತ್ರೆ ಅಂಗಡಿಗೆ ಹೋಗ್ಬಿಟ್ಟು ತೊಗೊಬಂದಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And yes, thanks for watching. ನಮಸ್ಕಾರ.